ಹುಡುಗಿ ನಿನ್ನ ಗ್ಯಾರೇಜ್ದಾಗ ಬಿಡಲೇನ ನನ್ನ ಗಾಡಿ, ಹುಡುಗಿ ನಿನ್ನ ಗ್ಯಾರೇಜ್ದಾಗ ಬಿಡಲೇನ ನನ್ನ ಗಾಡಿ, ಆಗತೈತಿ ಮನದಾಗ ಹೊಲದಾಗ. ಅಬಾ ಬಾ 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 ಬಾ, ಏನ್ ಕಾಲ ಬಂತಂತೀನ್ರಿ, ವಿಜ್ಞಾನ ಕಾಲ ಅಂತೀನಿ ಅಲ್ರಿ. ಡಿಜಿಟಲ್ ಇಂಡಿಯಾ ಅಂತ ಹೆಸರು ಕರೆದ್ರು ನಮ್ಮ ಹಿಂದೂಸ್ತಾನಕ್ಕ. ಈ ವಿಜ್ಞಾನ ಯುಗದಲ್ಲಿ ಸುಜ್ಞಾನಿಯಾಗಿ ಇಡೀ ಜಗತ್ತಿನ ಹಂಗ ಎಲ್ಲಿ ನೋಡುದು ಅಂತ್ರಿ ತಂತ್ರಜ್ಞಾನದಿಂದ. ಅದಕ್ಕ ಇದಕ್ಕ ಕಲಿಕಾಲ ಅಂದ್ರು ನಮ್ಮ ಜ್ಞಾನಿಗಳು, ನಮ್ಮ ಹಿರಿಯರ. ಏರ್ಲಿ ಏರ್ಲಿ, ಕಾಲಕ್ಕೆ ತಕ್ಕಂತ ಎಲ್ಲ ನಡಿತೈತಿ. ಆದ್ರ ಈ ಕೆಂಪು ಮಾರಿ ಹುಡುಗ ತಂಪೇರ್ಸು ಹುಡುಗಿ ಸಿಗುದು ಬಾಳ ಕಷ್ಟ ಆಗೈತ್ರಿ, ಬಾಳ ಕಷ್ಟ ಆಗೈತಿ.
ಮ್ಯಾಗಿನ ಒಣಗ ದೋಸ್ತ ಮುತ್ತೈತಿ ಪಾಲ, ಎಡಕಂಟ ಅಡ್ಡ ಡಬ್ಬ ಹರ್ತ ಹೋಗಲ್ಲ. ಮ್ಯಾಗಿನ ಒಣಗ ದೋಸ್ತ ಮುತ್ತೈತಿ ಪಾಲ, ಎಡಕಂಟ ಅಡ್ಡ ಡಬ್ಬ ಹರ್ತ ಹೋಗಲ್ಲ. ಅವನ ಮಾರಿ ಮ್ಯಾಗ, ಅವನ ಮಾರಿ ಮ್ಯಾಗ, ಅವನ ಮಾರಿ ಮ್ಯಾಗ ಕೈಯತ್ತ ಒಬ್ಬರಿ ಟಿಪ್ಪಲ್ಲ. ಅವನ ಮಾರಿ ಮ್ಯಾಗ ಕೈಯತ್ತ ಒಬ್ಬರಿ ಟಿಪ್ಪಲ್ಲ. ಕೆಳಗಿಂದ ಕೆಳಗ, ಮ್ಯಾಲಿಂದ ಮ್ಯಾಲ, ಕೆಳಗಿಂದ ಕೆಳಗ, ಮ್ಯಾಲಿಂದ ಮ್ಯಾಲ, ನಡುವಿನ ಜಾಗ ಏನ ಹೌಸ ಪುಲ್ಲ. ಎಲ್ಲಿ ನೋಡಿದಲ್ಲಿ ಎಲ್ಲ ಹೌಸ ಪುಲ್ಲ ಪುಲ್ಲ. ಎಲ್ಲಿ ನೋಡಿದಲ್ಲಿ ಎಲ್ಲ ಹೌಸ ಪುಲ್ಲ ಪುಲ್ಲ. ಕೆಳಗಿಂದು ಇಲ್ಲ, ಮ್ಯಾಲಿಂದು ಇಲ್ಲ, ಕೆಳಗಿಂದು ಇಲ್ಲ, ಮ್ಯಾಲಿಂದು ಇಲ್ಲ, ನಡುವಿನದಂತೂ ಮೊದಲೇ ಇಲ್ಲ. ಎಲ್ಲಿ ನೋಡಿದಲ್ಲಿ ಎಲ್ಲ ಹೌಸ ಪುಲ್ಲ ಪುಲ್ಲ. ಎಲ್ಲಿ ನೋಡಿದಲ್ಲಿ ಎಲ್ಲ ಹೌಸ ಪುಲ್ಲ ಪುಲ್ಲ.
ಬಾದಾಮಿ ನನ್ನೂರ ನಂಬಲಿಲ್ಲ ಹುಡುಗೂರ, ಬಾದಾಮಿ ನನ್ನೂರ ನಂಬಲಿಲ್ಲ ಹುಡುಗೂರ, ನಾ ಬಾಳ ಹಚ್ಕೊಂಡವ ಆದನಲ್ಲ ಬಲು ದೂರ, ನಾ ಬಾಳ ಹಚ್ಕೊಂಡವ ಆದನಲ್ಲ ಬಲು ದೂರ. ಹ್ಞೂ ಆಯ್ತು, ಡ್ರೆಸ್ ಮಾತ್ರ ಬಾಳ ಲುಕ್ ಇರ್ಬೇಕ, ಕೆಲ್ಸನ ಬಾಳ ಲಕ್ ಇರ್ಬೇಕ ನೋಡ್ ಮತ್ತ. ಹಂಗಾರ ಹಿಡ್ಲ್ಯಾ ಮತ್ತ?
ತಡ್ರಿ ತಡ್ರಿ ಬಾಯಾರ, ಅವಸರ ಹಿಡಿದ್ರ ಎದ್ರಾಗರ ಇಟ್ಟು ಎದ್ರಾಗರ ಇಟ್ಕೊಂಡ್ ಕಂಜುರ್ಗಿ ಹುಳ ಕಡ್ಸ್ಕೊಂಡ್ ಮಾರಿ ಒಟಾಟಿ ಮೊಸಳಿ ಒಟಾಟಿ ಮಾಡ್ಕೊಂಡ್ ಬಂದು ನಮಗ ಆದ್ರ ಮ್ಯಾಡಕ್ ಮುರ್ದ್ರಿ. ತಡ್ರಿ ತಡ್ರಿ.
ಏ ಯಾವ ನಿನ್ನ ಹರಾಮ್ ಕೊರ, ಹಳೆ ಹರಾಮ್ ಕೊರ, ಹೆಂಗಸರಿಗೆ ಬಾಯಿಗೆ ಬಂದಾಗ ಮಾತಾಡಕತ್ತಿಯಲ್ಲ, ಯಾಕ ಹೆಂಗಂತೈತ್ ನಿನ್ನ ಮೈ?
ಯಾರು ನಾನ? ಇಡೀ ಜಗತ್ತಿನ ಒಂದೇ ಸಮಯದಲ್ಲಿ ಅಂಗೈಲಿ ತೋರಿಸಿ ಲವ್ ಸ್ಟೋರಿ ಮಂದಿಗೆ ತಲೆ ಕೆಡಿಸಿ ಜ್ಞಾನವಂತರಿಗೆ ಹಾದಿ ತೋರಿಸಿ ಕತ್ತಲಿಗೆ ಬೆಳಕ ಕೊಡುವ ಅರುಣೋದಯ ಲೇವ ಅರುಣೋದಯ.
ಹೌದಾ?
ಅಷ್ಟಲ್ಲ, ನಿತ್ಯ ನಿಮ್ಮಂತರ ಕೈಯಾಗ ನಿಮ್ಮಂತರ ಕಿವಿಯಾಗ ನಿಮಗ ಎಲ್ಲಿ ಇಟ್ಕೊಳಕ್ ಆಗತ್ ನೋಡು, ಅಲ್ಲಿ ಇಟ್ಕೊಳಕ್ ಕೊಡುವ ಕಿರಣ ಕಿರಣ ಅಂತಾರ ಲೇ ಹುಡುಗಿ ನನಗ.
ಏ ಯಾಕೋ ಬೆಲ್ಲದ ಹುಣ್ಣ ಏನ್ ಇಟ್ಕೊಳಕ್ ಕೊಡವ ನನಗ ನೀನ?
ಏ ನಾನೇನು ಕೊಲ್ಲಿ ಮರಿತ್ ನಿನಗೆ ಇಟ್ಕೊಳಕ? ಈಗೇನ್ ಎಲ್ಲಾರು ಕೈಯಾಗ ಹಿಡಿದು ಹಲೋ ಹಲೋ ಅಂತ ಮಾತಾಡ್ತಾರಲ್ಲ ಫೋನ್, ಅದನ್ನ ನಿತ್ಯ ಮಾರಾಟ ಮಾಡುವ ನಾನು. ಅದನ್ನ ಕೊಲ್ಲೇನೋ ಅಂದೆ.
ಹೌದಾ? ನಾನು ಬ್ಯಾರನ ತಿಳ್ಕೊಂಡ್ಬಿಟ್ಟಿದ್ನಿ ಬಿಡ ಹಂಗಾರ.
ನೀನು ತಿಳಿಲಿಕ್ಕಂದ್ರ ನಾ ತಿಳಿಸಿ ಹೇಳ್ಕೊಡ್ತಿದ್ನಲ್ಲ.
ಹೌದಾ? ಹಂಗಾರ ನೀನು ಮೊಬೈಲ್ ಸೆಟ್ ಮಾರವನ?
ಮೊಬೈಲ್ ಸೆಟ್ ಆಟ ಹಾಕ ನಾನಾ ತರ ಸಿಮ್ ಸಹಿತ ಕೊಡ್ತೀನಿ. <laughs> ಅದ್ರಾಗ ನಿಮ್ಮಂತ ಕದ್ದಿಲ್ಲ ಮಾತಾಡೋ ಹುಡುಗಿಯರಿಗಂತರು ನಾನು ಸಿಮ್ ಕೊಡಕ್ ಎತ್ತಿದ ಕೈ ಮಗ ಲೇ, ಎತ್ತಿದ ಕೈ ಮಗ.
ಏ ಏನದ ಕದ್ದಿಲ್ಲ ಮಾತಾಡೋದಂದ್ರ?
ಕದ್ದಿಲ್ಲ ಮಾತಾಡೋದು ನಂತರ ಕೊಡ್ತೀನಿ, ಸಜ್ಜಿಲ್ಲದ ನಿನ್ನ ಹೆಸರು ಹೇಳಲ್ಲ.
ಆ ಹೆಸರ್ನಾಗಿಲ್ಲ ಅಷ್ಟ ಕಸರ, ನನ್ನ ಹೆಸರೈತಿ ಶಾರು ಶಾರು ಅಂತಾರ ನೋಡ.
ವಾರ್ಯವಾ ಶಾರು, ಏನ್ ಚಂದ ಐತೆ ನಿನ್ನ ಹೆಸರು, ಬರೀ ಐತಿ ನಿನ್ನ ಕಂಠದ ಸೂರು, ಈ ನಿನ್ನ ಸೌಂದರ್ಯದಲ್ಲಿಲ್ಲ ಎಲ್ಲಷ್ಟು ಕಸರು. ತಗೋ ಈ ಫೋನ್ ನನಗಾಗಿ ಬೆಳ್ಳ ಬೆಳ್ತನ ಮಾತಾಡಕ ನಿನಗ ಫ್ರೀ ಕೊಡ್ತೀನಿ.
ಹೌದಾ? ಇದ್ರಾಗ ಎಲ್ಲೆಲ್ಲ ಹಾಕೋದು ಗೇರ್?
ಏ ಇದು ಮೈ ತುಂಬ ಇಚ್ಚಿಕ್ಕಿ ಇಚಿಕ್ಕಿ ಹೊಡಿಬೇಡ, ಇದು ಕನ್ನಡದ ತೇರು. ನೀ ಹತ್ತು ನಂಬರ್ ಹೊತ್ತಿ ನನ್ನ ರಥ ಏರು, ನಂದು ಇದ ಊರು. ನೀವು ಅಂದ್ರೆ ಬೇಗ ಹತ್ತು ನನ್ನ ಕಾರು, ನಿನಗ ಅಲ್ಲೇ ಕೊಡ್ತೀನಿ ಟ್ರೈನಿಂಗ್.
ಹೌದಾ? ಹಂಗಾರ ನೀನು ಗಾಡಿಗೆ ಡೀಸೆಲ್ ಫುಲ್ ಮಾಡ್ಕೊಂಡ ಕರೆಕ್ಟ್ ಗಾಡಿ ತಂದ ನಿಂದಿರ್ಸಿ ಅಂದಂಗ ಆತ್ ಬಿಡು ಮತ್ತ.
ನೀವು ಅಂದ್ರೆ ತಡಾಕ ಬಾಜಾ ಬಜಿ ಅಂತ ಅವನು ಕರೆಸಿ ಮನೆ ಮುಂದೆ ಅಂದ್ರ ಹಾಕಿಸಿ ನಾನಾ ತರದ ಅಡ್ಗೆ ಮಾಡಿಸಿ ಇಡೀ ನಮ್ಮ ಮುತ್ತತ್ತಿ ಊರಿಗೆ ಊಟ ಹಾಕಿಸಿ ನಿನ್ನ ಅರಿಶಿನ ಹಸಿ ಮನೆ ಮೇಲೆ ಕುಂದಿರ್ಸಿ ಇದಾ ಸದ್ ಕಟ್ತೀನಿ ನಮ್ ದುರ್ಗಾದೇವಿ ಗುಡಿ ಮುಂದೆ ನಿನ್ನ ಕೊಳ್ಳಿಗೆ ತಾಳಿ.
ದೋಸ್ತ ಕೇಳಿಲ್ಲ, ನಮ್ಮ ಮನ್ಯಾಗ ನಮ್ಮ ಮಲ್ತಾಯಿ ಅದಳ ಮಹಾಕಾಳಿ. ನಮ್ಮ ಅಪ್ಪಗ ಈ ವಿಷಯ ಏನಾರ ಗೊತ್ತಾದ ಅಕ್ಕ ನಾವು ಸುಟ್ರ ಗಾಳಿ. ಈಗ ನಾವಿಬ್ರು ಕೂಡಿ ಎಬ್ಸನ ಒಂದು ಧೂಳ.
ಜಾರ್ ಜಾರ್ಸ್ ನನಗೂ ತಡ್ಕೊಂಡ್ರವಲ್ದು ತಡ ಆತ.
ತಗೋ ತಗೋ ನಿನ್ನ ಫೋನ.
ಶಾರು, ನಾಳೆ ಮುಂದಿನ ಬುಧವಾರ ನಮ್ಮ ಭೇಟಿ ಇಲ್ಲೇ ರಾಂಪುರ ಸಂತೆ ಬಾ. ಅವನು ಇಲ್ಲಿ ಅಲ್ಲಿಂದ ಬಾ ಬಿಜಾಪುರ್ಗೆ ಹೋಗೋ ಮುಟಕ. ಅಲ್ಲಿ ಅಲ್ಲಿ ಅಂದಿ ಇಲ್ಲೇ ಬಾ ಕೃಷ್ಣಾಗಣಕ.
ಹಾ, ಎಲ್ಲಿ ಒಲ್ಲೆ ಒಲ್ಲೆ
ಓಕೆನಾ ಶಾರು? ಬಾಯ್ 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 ಬಾಯ್.
ಒಲ್ಲೆಪ್ಪ ನೀ ನಿನ್ನ ಮೂತ ನಿನ್ನ ಇಟ್ಕೋ, ಬೇಡ.
ನಾ ಇನ್ನು ಬರ್ತೀನಿ, ಆ ಮಗ ಅಲ್ಲೇ ಬರ್ತಾನ.
ಹಾ
ಒಟ್ಟು ಸಣ್ಣ ಮಾತಾಡ, ದೂರ ನಿಂತ ಮಾತಾಡ.
ಹೌದಾ, ಹೋಗಿ ಬರ್ತೇನೆ ಹಂಗಾರ.
ಓಕೆ ಬಾಯ್, ಬರ್ಲಾ?
ಬಾಯ್ ಬಾಯ್ ಬಾಯ್.
ಬಾಯ್.
ಹೋಗೋ ಮರಾಯ. ಈ ಮೊಬೈಲ್ ಹುಡುಗ ಐತಲ್ಲ, ಬಾಳ ಬೆರಕಿದ್ದಂಗ ಕಾಣ್ತಾನ. ಅಂದಂಗ ಇದ್ದಾಗ ಯಾವ್ದೋ ಹುಲಿ ಬರಕತ್ತೈತೆ, ಬರ್ಲಿ ಬರ್ಲಿ, ಅವನು ಸದ್ದಿ ನಾಳೆ ಅಡ್ಯಾಡ್ಸಿ ಕೈಯ ಬಿಡು ನೀವತ್ತ.
ಅತ್ತಿ ಅಳಿಯಾಗ ಜೀವ ಕತ್ತಿ ಕರಕಿಗೆ ಜೀ ಎತ್ತಲ್ಕ ಜೀವ ಗೊಡ್ಡಮ್ಮೆ.
ಕಡಲ ದಾಟಿ ಬಂದ ಕುದುರೆ ಏರಿ ಬಂದ, ಕಡಲ ದಾಟಿ ಬಂದ ಕುದುರೆ ಏರಿ ಬಂದ, ನನ್ನ ಹೃದಯ ಕದ್ದೋದ ಚೆಲುವ ರಾಜಕುಮಾರ, ಚೆಲುವ ರಾಜಕುಮಾರ. ಏನು ಹುರಿ ಮಿಸಿ ಹುಡುಗ, ಏನು ನಿನ್ನ ಹಾಡಿನ ಮಜಾ?
ಹಾದಿಯ ಹೊಲ ನೋಡು, ಗೋಧಿಯ ಬೆಳೆ ನೋಡು, ಹಾದ್ಯಾಗ ಹಾಡುವಳ ಧ್ವನಿ ನೋಡು, ಹಾದ್ಯಾಗ ಹಾಡುವಳ ಧ್ವನಿ ನೋಡು, ಎಲೆ ಹುಡುಗಿ ಮೈ ಮ್ಯಾಗ ಹಾಡುವಳ ಧ್ವನಿ ನೋಡು.
ಏನು ಹುಡುಗ, ಅಲ್ಲ ಅವ ಮನಿಗ್ ಹೋದ್ನಲ್ಲ, ಅವನ ಮನಿಯಿಂದ ಹೋಗಂತಿ ನೀನ, ಮತ್ತ ನಿನ್ನ ಗೋಟ ನೋಡಂತೇನ ಮತ್ ನನಗ.
ಏ ಹಂಗಲ್ಲ ಮರೈತಿ, ಇವೆಲ್ಲ ಹಿಂದಿನ ಹಳಿವ್ರನ ಜನಪದ ಹಾಡು, ನಾನು ಬೇಡಪ್ಪ ಪಾಡು. ಈಗ ನಮ್ದು ಎಮ್ಮಿ ಕಳ್ದೈತಿ, ಅದಕ್ಕ ಹಾಡ್ಕೊಂತ ಹುಡ್ಕಾಕ್ ಬಂದೀನಿ.
ಅಲ್ಲ ಹುಡುಗ, ಎಮ್ಮಿ ಕಳದಿ ಕಳ್ದಿತ್ತೈತಲ್ಲ, ಅದನ್ನ ನೀ ಎದಕ್ಕ ತಗೋಬೇಕು? ದುಡ್ಯಾಕ ಇದು ಇರ್ಲಿಕ್ಕಂದ್ರ ಕಟ್ಟ್ಯಾಕ
ಕರೆಕ್ಟ್. ಅಡಿಗೆ ಮಾಡಕ್ ಏನ್ ಬೇಕು?
ಅಡ್ಗೆ ಮಾಡಕ ತರಕಾರಿ ಬೇಕ.
ಒಲಿ ಬೇಕಾ? ಒಲಿ ಬೇಕಾ?
ತರಕಾರಿ
ಅಡಿಗೆ ಮಾಡಕ ಒಲಿ ಬೇಕು. ನಿನ್ನ ಮಾತು ತಿಳ್ಕೊಳಕ ಅವನೊಂದ್ ತಿಳಿಬೇಕು. ಇನ್ನು ಮುಂದ ನಿನ್ನ ಕೂಡ ಕೂಡಿ ಒಂದೊಂದ ಒಂದೊಂದ ಒಂದೊಂದು ವಿಷಯ ತಿಳ್ಕೊಬೇಕಾಗೈತಿ.
ಏ ಏನದ ನನ್ ಕೂಡ ನೀನು ಒಂದೊಂದ ಒಂದೊಂದ ತಿಳ್ಕೊಳದ.
ಗಂಡಿಗೊಂದು ಹೆಣ್ಣು ಜೋಡಾಗಿ ಸಂಸಾರದ ಹೆಸರು ಮೈಗೆ ಹತ್ತಿ ಚಿಲಿಪಿಲಿ ಅಂತ ಮನೆ ತುಂಬ ಮಕ್ಕಳಿಗೆ ಲಾಲಿಯಾಡ ಕಲಿಬೇಕಾಗೈತಿ. ಹೌದು, ಯಾವಾಗ ಮದುವೆ?
ಏ ಒಲ್ಲಪ್ಪ, ನಾವ್ ಮದ್ವಿ ಗಿದ್ವಿ ಎಲ್ಲ ಮಾಡ್ಕೊಳಂಗಿಲ್ಲ.
ಮತ್ತೆ ಹಂಗ
ಅಯ್ಯ, ನಾ ಒಬ್ಬಾಕೆ ಸಿಂಗಲ್ ಆಗೇ ಸಾಯ್ತೀನಿ ದೋಸ್ತ, ನಾ ಮದ್ವಿ ಮಾಡ್ಕೊಳಂಗಿಲ್ಲ.
ನಾನು
ಅಲ್ಲ, ವಾ ಗಂಡನ ಮದ್ವಿ ಮಾಡ್ಕೊಂಡ ಗಂಡನ್ ಕೂಡ ಹೋಗಿ ಬಡಸ್ಕೊಳೋದ್ ಯಾಕ ಬೇಕ? ಅತ್ತಿ ಕೈಲಿ ಕಿವಿ ಹಿಂಡಸ್ಕೊಳೋದ್ ಯಾಕ ಬೇಕ? ನಾದಿನ ಕೈಯ ನಾದ್ಕೊಂಡು ಎದಕ್ಕ ಬೇಕ ನಮಗ? ಲಗ್ನ ಮಾಡ್ಕೊಳೋದರ ಯಾಕ ಬೇಕ?
ಶಾರು, ಎಲ್ಲಾರು ಹಿಂಗಂದ್ರ ಈ ಪ್ರಪಂಚದ ಗತಿ ಹೆಂಗ? ನಾನು ನಿನ್ನ ಕೂಡಿ ಗಂಡಂತಿಯಾಗಿ ಒಂದ್ ಹೆಣ್ಣ ಒಂದ್ ಗಂಡ ಮಕ್ಕಳು ಹಿಡಿದು ಈ ಜಗ ಉಸನ ಹುಚ್ಚಿ ಮೊದಲು ಕೈ ಕೊಡು.
ನೀ ಅದಿ ಬಾಳ ಬೆರಿಕಿ, ನಮ್ಮವ್ವ ಅದಳ ಬಾಳ ಕಲ್ಬೆರ್ಕಿ. ಈಗ ಹಾಡುರನ?
ಅಡೆ ಶಾಂಗೆ ಮಸ್ಗಿ ಹೊಡೆ ಮಸ್ತ ಗಿಲ್ತಿ ಗಿಲಿ ಗಿಲಿ.
ಏನ ತಳತಳ ಹೊಳಿತವ ಕಲ್ಲ, ಎಲ್ಲ ಹುಡುಗರ ನಿನ್ನ ಮುಂದ ಫೇಲ. ಏನ ತಳತಳ ಹೊಳಿತವ ಕಲ್ಲ, ಎಲ್ಲ ಹುಡುಗರ ನಿನ್ನ ಮುಂದ ಫೇಲ.
<laughs>
ತರವಲ್ಲ ತಗಿ ನಿನ್ನ ತಂಬೂರಿ ಸ್ವರ ಪರದೆ ಬಾರಿಸದಿರು ತಂಬೂರಿ. ತರವಲ್ಲ ತಗಿ ನಿನ್ನ ತಂಬೂರಿ ಸ್ವರ ಪರದೆ ಬಾರಿಸದಿರು ತಂಬೂರಿ. ಸರಸ ಸಂಗೀತದ ಕುರುಹುಗಳರಿಯದೆ, ಸರಸ ಸಂಗೀತದ ಕುರುಹುಗಳರಿಯದೆ ಪರದೆ ಬಾರಿಸದಿರು ತಂಬೂರಿ. ಏ ತರವಲ್ಲ ತೆಗಿ ತೆಗಿ ನಿನ್ನ ತಂಬೂರಿ ಸ್ವರ ಪರದೆ ಬಾರಿಸದಿರು ತಂಬೂರಿ. ತರವಲ್ಲ ತಗಿ ನಿನ್ನ ತಂಬೂರಿ ಸ್ವರ ಪರದೆ ಬಾರಿಸದಿರು ತಂಬೂರಿ. ಅಬಾ ಬಾಬಾ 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 ಬಾಬಾ, ಏನ್ ಆಷಾಢ ಬಿರುಗಾಳ ಅಂತೀನ್ರಿ ಅಪ್ಪ ನಾನ. ಹಿಂದ ಕಾರಣ ಮಿರಿಯರ ಒಂದ್ ಮಾತು ಹೇಳ್ತೈತ್ರಿ. ಏನಪ್ಪ ಅಂದ್ರ ಈ ಆಷಾಢ ಗಾಳಿ ಬೀಸಿ ಬಡಿಯುವಾಗ ಹೇಸಿ ನನ್ನ ಜನ್ಮ ಹೆಣ್ಣಾಗಿ ಯಾಕೆ ಹುಟ್ಟಬಾರ್ದು ಅಂತಿದ್ರು ಅಂತ. ಯಾಕಪ್ಪ ಅಂದ್ರ ಹೆಣ್ಣಾಗಿ ಒಲಿ ಮುಂದೆ ಕುಂದ್ರಾಕ ಹಂಗ ಎದ್ದ ಹರ್ಯಾಳ ಬೀಸುತ್ತಂತ್ರಿ ಅಪ್ಪ ಈ ಬಿರುಗಾಳಿ. ಅಲ್ಲಲ್ಲ, ಇದೇನಪ್ಪ ನಮ್ಮ ಸೀತಿ ಮನೆ ಗುಡ್ಡು ನಿಂತಂಗ ಆಗೈತಲ್ಲ. ಯಾರಿವ್ರು? ಇವ್ರ ತಲಿ ಮ್ಯಾಗ ಹೇಳ ಒಂದ್ ಕಲ್ಲು ಬಂಡಿನ.
ಯಪ್ಪ ಹೊಡಿಬೇಡ ಯಪ್ಪ, ನಾ ನಿನ್ ಮಗಳದೀನಿ.
ತೋ ಇವ್ನು ಅವನು ನಿಂದು ಇಲ್ಯಾತನ್ ಬೇವ ಕಾರ್ ಪಂಚರ ಇದೇನು ಬೇವನ ಕೈಯಾಗ ಉಗುರಿನ ಬಾರ. ಎಷ್ಟೋ ಮಟ್ಟ ದೇವು ಗಾಳ್ಯಾಗ ಬರ್ರಂತೆ ಬರ್ರಂತೆ ಐತಲ್ಲ ಅದ ನಿಮ್ದನ್ನವ ತೇರ. ಕೆಟ್ಟೋ ನಿಮ್ಮ ಅವ್ನು ಕೆಟ್ಟಿ, ಈ ಕರಿಮಾರಿ ಹುಡುಗನ ಮುಟ್ಟಿ ಪೂರಾ ಕೆಟ್ಟಿ.
ನಾ ಮುಟ್ಟಿಲ್ರಿ ಸಾಕೋರ ನಿಮ್ಮ ಮಗಳಪ್ಪ ಮುಟ್ಟಿಲ್ಲ.
ಮತ್ತೆ ಹಂಗ ಸುಮ್ ಚಾಟಿ ಕರ್ಕೊಂಡಿರ್ತಾರ ಬಾ ಮಗನ.
ಅವ ಮಗಳಂದ್ರೆ ದೇವಗಳಂತ ಆ ದೇವಗಳು ಬಂತ್ರಿ, ಅದಕ್ಕೆ ಚಾಟ್ ಮಾಡಿ ತಬ್ಕೊಂಡ್ ನಿಂತಿದ್ದೆ.
ಹರಿದ್ಯೋ ಮಗನ ಹರಿದಿ, ನನ್ನ ಮಗಳಂಗ ಚಿತ್ರ ಚಿತ್ರ ಕಾಣುವಂಗ ಹರಿದಿ.
ಯಪ್ಪ ನನ್ ಲಂಗ ಹರ್ದಿಲ್ಲ ಯಪ್ಪ.
ಹರಿದಿಲ್ಲ ಆ ಮಗಳ ಅದ.
ಇಲ್ಲಪ್ಪ.
ಮತ್ತೆ ಈ ಗಾಳಿ ಜಗ್ಗಿ ಒದ್ದಾಡ ಮುಂದ ಜಗ್ಗಿ ಜಗ್ಗಿ ಹೊತ್ತೋ ಮುಂದ ಹರಿಲಿಲ್ಲ ಆ ಮಗಳ ಅದ.
ಅದು ಯಾಕೆ ಇರ್ತೈತ್ರಿ ಮುತಲಿಕರ?
ಏ ಮಗನ ನೆಟ್ಟಗ ಸಾವ್ಕಾರ ಅಣ್ಣ, ಇಲ್ಲ ಅಂದ್ರೆ ನೆಲಕ್ಕೆ ಕೆಡವಿ ಇಡ್ತೀನಿ, ನಿನ್ನ ಬಾಯಾಗ ಮೊಣಕಾಲನ ಇನ್ನ ಹೊರಗೆ ತೆಗಿತೀನಿ ನನ್ನ ಪೆಣ್ಣ.
ಬಿಡಪ್ಪ ಹೇಳಪ್ಪ,
ಏ ಸಟ್ನ ಜಾಪಾಕ್ ಮನೆ ಕಡೆ ಹೋಗೋಣ ಒಂದ್ರ ಅಣ್ಣ.
ಹೋಗೋಣ ಯಪ್ಪ.
ನಿಮ್ಮವನು ಹೋಗೋಣ ಅಂದ್ರೆ ನೋಡುಗ ಹೋಗೋಣಪ್ಪ ಅಂದ್ ಬಿಡ್ತಾರ. ಅದಕ್ಕ ನಮ್ಮ ಹಿರಿಯ ಒಂದ್ ಮಾತು ಹೇಳ್ತಾರ ಕೇಳಿಲಿ.
ಹೇಳಪ್ಪ.
ನಿಂದೇ ನಿನಗ ತಿಳದಿಲ್ಲ, ಪರ ನಿಂದೆ ಬರಿ ಬಿಡಲಿಲ್ಲ. ನಿಂದೇ ನಿನಗ ತಿಳಲಿಲ್ಲ, ಪರ ನಿಂದೆ ಮಾತ್ರ ಬಿಡಲಿಲ್ಲ. ಗುರು ಸೇವೆ ನೀ ಮಾಡಲಿಲ್ಲ, ಗುರು ಸೇವೆ ನೀ ಮಾಡಲಿಲ್ಲ, ಬರೀ ಗರ್ವದಿಂದ ಮೆರೆದಲ್ಲ. ನಿಂದೇ ನಿನಗ ತಿಳದಿಲ್ಲ, ಪರ ನಿಂದೆ ಮಾತ್ರ ಬಿಡಲಿಲ್ಲ. ನಿಂದೇ ನಿನಗ ತಿಳದಿಲ್ಲ, ಪರ ನಿಂದೆ ಮಾತ್ರ ಬಿಡಲಿಲ್ಲ. ನಡಿ ಓ ನಿಮ್ಮ ನಡಿ,
ಏ ಹುಡ್ಗ, ಒಂದ್ ಮಾತು ಹೇಳ್ತೀನಿ ಕೇಳಿಲೆ. ಕಟಕ್ ರೊಟ್ಟಿ ತಿಂದ್ರ ಸಪ್ಪಳಾಗಿರ್ಬಾರ್ದು, ಕಟಕ್ ರೊಟ್ಟಿ ತಿಂದ್ರ ಸಪ್ಪಳಾಗಿರ್ಬಾರ್ದು, ಲವ್ ಮಾಡಿದ್ರ ಮಕ್ಕಳಾಗಿರ್ಬಾರ್ದು. ನಾ ಇನ್ನು ಬರ್ಲೆ?
ಏ ನಿಮ್ಮ ನಡಿ.
ಶಿವನೇ ಶ್ಯಾಮಲಿಂಗ, ಇದಂತ ಪೊಸಿಷನ್ ಕೊಡ್ಲಪ್ಪ ನನಗ. ನೆಕ್ಸ್ಟ್ ಬರ್ಲಿ, ನಾನು ಅಂತ ಕೊಡ್ತೀನಿ. ಸೇವನೆ ಬರ್ಲಪ್ಪ.